ನಮಸ್ಕಾರ ಸರ.
ನಮಸ್ಕಾರ ಸರ್.
ನಿಮ್ಮ ಹೆಸರು ರೀ?
ಮಹಾದೇವಪ್ಪ ನೂರಂದಪ್ಪ ಮೆಳಿ ಅಂತಂದು ಸರ.
ಹಾಂ, ಊರು ರೀ?
ಹುನಗುಂದ ಸರ.
ಹಾಂ ರೀ.
ಡಿಸ್ಟಿಕ್ ಬಾಗಲಕೋಟೆ ರೀ.
ಹಾಂ, ಹುನಗುಂದು, ಡಿಸ್ಟಿಕ್ ಬಾಲ್ಕೋಟೆ.
ಹ್ಞೂ ರೀ, ಹ್ಞೂ ರೀ, ಪ್ರಾಪರ್ ಹುನಗುಂದ ಸರ.
ಹುನಗುಂದು ಪ್ರಾಪರ್ ನಿಮ್ದು. ಹ್ಮ್. ಈ ಸುರ್ಪಾನಕ್ಕೆ ಏನು ಹಾಕಿದ್ರಿ ಸರ್ ನೀವು?
ಆರ್ ಪಿ ಎಸ್ ಎಣ್ಣೆ ಹಾಕಿ ಸರ.
ಆರ್ ಪಿ ಎಸ್ ಅಂದ್ರೆ ಬಿತ್ತಬೇಕಾದ್ರೆ ಏನು ಗೊಬ್ಬರ ಹಾಕಿರೇನು ಇದಕ್ಕೆ?
ಬೀಜೋಪಚಾರ ಬೀಜ ಬೀಜ ಇಲ್ಲ ರೀ ಸರ, ಬೀಜೋಪಚಾರ ಮಾಡಿ ಆರ್ ಪಿ ಎಸ್ ಎಣ್ಣೆ ಹಾಕಿ ಬಿತ್ತೀವಿ ರೀ.
ಹಾಂ ರೀ.
ಅದು ಬೆಳೆ ಬಂದ ಮೇಲೆ ಒಂದು ಇಪ್ಪತ್ತೈದು ದಿವಸ, ಇಪ್ಪತ್ತೆಂಟು ದಿವ್ಸಕ್ಕೆ ಎಣ್ಣೆ ಸ್ಪ್ರೇ ಮಾಡೀನಿ ಸರ್.
ಹಾಂ ರೀ.
ಇಷ್ಟು ಮಾಡಿ ಮತ್ತೇನು ಮಾಡಿಲ್ಲ ಸರ.
ಈಗ ಇದನ್ನು ನೀವು ಬಿತ್ತಬೇಕಾದ್ರೆ ಬೀ ಬೀಜಕ್ಕೆ ಎಷ್ಟು ಎಮ್ ಎಲ್ ಹಾಕಿರಿ ನೀವು ಒಂದು ಕೆ ಜಿಗೆ?
ಬೀಜೋಪಚಾರ ಮಾಡಿ ಬಿತ್ತೀವಿ ರೀ. ಒಟ್ಟು ಒಂದು ಅಷ್ಟು ಕೂಡ ಒಂದು ಅರ್ಧ ಲೀಟ್ರ್ ಹಾಕೈತೆ ರೀ.
ಅಷ್ಟು ಸೇರಿ ಒಟ್ಟು ಎಷ್ಟು ಎಕರೆ ಐತ್ರಿ ಇದು?
ಹ್ಞೂ, ನಾಲ್ಕು ಎಕರೆ ಐತೆ ಸರ್.
ನಾಲ್ಕು ಎಕರೆಗೆ ಅರ್ಧ ಲೀಟ್ರ್ನೊಳಗೆ ಬಿತ್ತು ಬಿಟ್ಟಿರಿ.
ಹ್ಞೂ ರೀ, ಬೀಜ ಬಿತ್ತಿ ಬಿಟ್ಟೀನಿ ರೀ.
ಬಿತ್ತಿಂದ ಎಷ್ಟು ಸಲ ಸ್ಪ್ರೇ ಕೊಟ್ರಿ?
ಒಮ್ಮೆ ಕೊಟ್ಟೀನಿ ಸರ್ ಸ್ಪ್ರೇ.
ಎಷ್ಟು ಲೀಟ್ರ್ ಹೋಗೈತ್ರಿ ಅದು?
ಒಂದು ಲೀಟ್ರ್ ಹೋಗ್ಯದ ಸರ.
ಒಂದು ಲೀಟ್ರ್ ಆರ್ ಪಿ ಎಸ್ ಸ್ಪ್ರೇಕ ಒಂದು ಲೀಟ್ರ್ ಹೋಗೈತಿ.
ಹ್ಞೂ, ಎಣ್ಣೆನೂ ಹ್ಞೂ ರೀ, ಬೀಜೋಪಚಾರಕ್ಕೆ ಒಂದು ಅರ್ಧ ಲೀಟ್ರ್ ಹೋಗ್ಯದ ಸರ.
ಬೀಜೋಪಚಾರ ಮಾಡಕ್ಕೆ ಅರ್ಧ ಲೀಟ್ರ್ ಹೋಗೈತಿ ರೀ. ಅಂದ್ರೆ ಟೋಟಲ್ ನಿಮ್ದು ನಾಲ್ಕು ಎಕರೆಗೆ ಎಷ್ಟು ಖರ್ಚು ಬಂತು ರೀ?
ನಾಲ್ಕು ಎಕರೆಗೆ ಸರ ಮೂರು ಸಾವಿರ ರೂಪಾಯಿ ಬಂದಿದೆ ಸರ್.
ಹ್ಞೂ, ಅಂದ್ರೆ ಮೂರು ಸಾವಿರ ರೂಪಾಯಿ.
ಹ್ಞೂ,
ಈಗ ಗೊಬ್ಬರ ಆಗಿದ್ರೆ ಎಷ್ಟು ಖರ್ಚು ಬರ್ತೈತೆ ರೀ?
ಗೊಬ್ಬರ ಒಂದು ನಾಲ್ಕು ನಾಲ್ಕು ಸಾವಿರ ರೂಪಾಯಿ, ನಾಲ್ಕೈದು ಸಾವಿರ ರೂಪಾಯಿ ಹೋಕೈತೆ ರೀ.
ಹೌದ್ರಿ.
ಹ್ಞೂ,
ಈಗ ನಿಮಗೆ ಇದು ಆರ್ ಪಿ ಎಸ್ ಉಪಯೋಗ ಮಾಡೋದ್ರಿಂದ ನಿಮ್ಗೆ ಏನು ಅನ್ಸುತ್ತೆ ಸರ್ ಇದು?
ಆರ್ ಪಿ ಎಸ್ ಉಪಯೋಗ ಮಾಡೋದ್ರಿಂದ ನಮ್ಗೆ ಅನು ಅನುಕೂಲ ಚಲೋ ಆಗ್ಯದ ಸರ.
ಹಾಂ ರೀ, ಖರ್ಚು ಉಳ್ದೈತೆ ರೀ.
ಖರ್ಚು ಉಳ್ದೈತೆ ಸರ, ಖರ್ಚು ಉಳ್ದೈತಿ. ಈಗ ನಾಲ್ಕೈದು ಸ
ಈಗ ನೋಡ್ರಿ, ಎಂದರ ಎಂದರ ನಿಮ್ದು ಸುರ್ಪಾನ ಎಷ್ಟು ಹೈಟ್ ಬೆಳೆದಿತ್ತನ್ರಿ?
ಬಂದಿಲ್ಲ ಸರ್, ಎಷ್ಟು ಬೆಳೆ ಹೈಟ್ ಒಟ್ಟ ಬಂದೇ ಇಲ್ಲ ರೀ.
ಒಟ್ಟ ಬಂದಿಲ್ಲ. ಓಕೆ.
ಹ್ಞೂ,
ಈಗ ಇದನ್ನ ನಿಮ್ಮ ಸುತ್ತಮುತ್ತ ರೈತರಿಗೆ ಆರ್ ಪಿ ಎಸ್ ಯೂಸ್ ಮಾಡ್ರಲ್ಲ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದು ಉಪಯೋಗ್ಸಕ್ಕೆ ಚಲೋ ಐತಪ್ಪ, ಖರ್ಚು ಮಾಡೋ ಖರ್ಚು ಕಮ್ಮಿ ಆಗತ್ತೆ ನಿಮ್ಗೆ, ಮಾಡಿರಿ ಅಂತಂದು ಹೇಳಕ್ಕೆ ನನ್ನ ಧೈರ್ಯ ಐತ್ರಿ, ಧೈರ್ಯ ಐತ್ರಿ.
ಧೈರ್ಯ ಐತ್ರಿ. ಇದನ್ನೆಲ್ಲ ರೈತರು ಉಪಯೋಗಿಸೋಕೆ ಧೈರ್ಯ ಐತಿ.
ಆರ್ ಪಿ ಎಸ್ನೇ ಉಪಯೋಗ್ಸ ಅಂತ ಹೇಳ್ತೀನಿ ರೀ ನಾನು.
ಹೌದ್ರಾ?